ಪೂಜಾರಿ ಇವತ್ತು ಬಾಯಿ ಬಿಟ್ಟಿದ್ದಾನೆ ಧರ್ಮಸ್ಥಳವನ್ನು ಹಾಳು ಮಾಡಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಯಮನಿಂದಲೂ ಕೂಡ ಸಾಧ್ಯ ಇಲ್ಲ ಪೇಪರ್ನವರು ಇದ್ದೀರಾ ಪೂಜಾರಿಯವರು ಯಾಕೆ ಮಾತಾಡುವುದಿಲ್ಲ ಅಂತ ಪ್ರಶ್ನೆಯನ್ನು ಇಡೀ ದೇಶ ಇವತ್ತು ಕೇಳ್ತಾ ಇದೆ ದೇಶ ಮಾತ್ರ ಅಲ್ಲ ಪೂಜಾರಿಯವರು ಧರ್ಮಸ್ಥಳದಲ್ಲಿ ಆ ಧರ್ಮದ ಸ್ಥಳವನ್ನು ಅವೇಳನ ತರುವಾಗ ಯಾಕೆ ಪೂಜಾರಿಯವರು ಸುಮ್ಮನಿದ್ದಾರೆ ಭಾರತ ಮಾತ್ರ ಅಲ್ಲ ಜಗತ್ತು ಕೇಳ್ತಾ ಇದೆ ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರೇ ನಿಮ್ಮ ಒಟ್ಟಿಗೆ ಧರ್ಮಸ್ಥಳದ ಒಟ್ಟಿಗೆ ಇಡೀ ದೇಶ ಅಲ್ಲ ಜಗತ್ತಿದೆ ಒಂದು ದೇವಸ್ಥಾನ ಇರೋದು ನಮಗೆ ಕುದ್ರೋಳಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದಾಗ ಎಷ್ಟು ಕಷ್ಟ ಆಗಿದೆ ಒಂದು ಧರ್ಮಸ್ಥಳವನ್ನು ದೇವರ ಸ್ಥಾನವನ್ನು ನಡೆಸಲಿಕ್ಕೆ ಎಷ್ಟು ಕಷ್ಟ ಇದೆ ಅದು ಪೂಜಾರಿಗೆ ಗೊತ್ತು ಆದ್ದರಿಂದ ಹೇಳ್ತಿದ್ದೇನೆ ವೀರೇಂದ್ರ ಹೆಗಡೆಯವರೇ ನಿಮ್ಮ ಒಟ್ಟಿಗೆ ಪೂಜಾರಿದ್ದಾನೆ ಕುದ್ರೋಳಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ದು ಮಾತ್ರ ಅಲ್ಲ ಇಡೀ ಜಗತ್ತು ಇವತ್ತು ಪೂಜಾರಿ ಬಾಗಿ ಬಾಯಿ ಮುಚ್ಚಿ ಕೂತುಕೊಳ್ಳಿದ್ದಾರೆ ಹೌದು ಬಾಯಿ ಮುಚ್ಚಿ ಕೂತು ಕೂತ್ಕುತ್ತಿದ್ದೆ ಯಾಕೆ ನಾನು ಮಾತಾಡ್ತಾ ಇಲ್ಲ ಧರ್ಮಸ್ಥಳದಲ್ಲಿ ಈ ರೀತಿ ಆಗ್ತಾ ಇರುವಾಗ ಪೂಜಾರಿ ಮೌನ ಯಾಕೆ ಹೌದು ಧರ್ಮಸ್ಥಳದ ಒಠಾರವನ್ನು ಎಸ್ ಐ ಟಿಯವರು ಅಗೆಯುತ್ತಾ ಇದ್ದಾರೆ ಶವಗಳನ್ನು ಊಟ ಎಂಬ ಈ ಆರೋಪದಲ್ಲಿ ಆ ಶವಗಳನ್ನು ಹುಡುಕ್ತಾ ಇದ್ದಾರೆ ಇಲ್ಲ ಧರ್ಮಸ್ಥಳ ಅದು ಧರ್ಮಸ್ಥಳ ಒಂದು ಸಮಾಜಕ್ಕೆ ಮಾತ್ರ ಜೈನರಿಗೆ ಮಾತ್ರ ಸೇರಿದಲ್ಲ ಜಗತ್ತಿ ಆ ಧರ್ಮಸ್ಥಳ ಒಂದು ಹೆಣ್ಣೆ ಸ್ಥಳ ಆದ್ದರಿಂದ ಹೇಳತಿದ್ದೇನೆ ಪೂಜಾರಿ ಇವತ್ತು ಬಾಯಿ ಬಿಡಿದಾನೆ ಧರ್ಮಸ್ಥಳವನ ಹಾಳು ಮಾಡಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಯಮನಿಂದಲೂ ಕೂಡ ಸಾಧ್ಯ ಇಲ್ಲ ಆದ್ದರಿಂದ ಏನು ಭಾರತದ ಸಂಸ್ಕೃತಿ ಮನುಷ್ಯ ಸತ್ತ ಕೂಡಲೇ ಅವನನ್ನ ದೇವಸ್ಥಾನದಲ್ಲಿ ಅದರ ಒಟ್ಟಾರದಲ್ಲಿ ಊತಿ ಊತಿ ಅದೊಂದು ಕ್ರಮ ಇವತ್ತು ಎಸ್ ಐ ಟಿಯವರು ಹುಡುಕಿದ್ರು ಏನು ಸಿಗ್ಲಿಲ್ಲ ಹೌದು ಸಿಗುವುದಿಲ್ಲ ಎಷ್ಟು ಹುಡುಕಿದ್ರು ನೀವು ಸಿಗುವುದಿಲ್ಲ ಯಾಕೆ ಜೈನ ಸಮುದಾಯಕ್ಕೆ ಮಾತ್ರ ಧರ್ಮಸ್ಥಳ ಸೇರಿದಲ್ಲ ಇಡೀ ಜಗತ್ತಿನ ಭಾರತದ ಒಂದು ಸಂಸ್ಕೃತಿ ಅಂತ ಹೇಳಿದೆ ನಾನು ಹೌದು ಎಸ್ ಐತಿ ದೇವರೇ ಮುಖ್ಯಮಂತ್ರಿ ಅವರೇ ಏನು ಮಾಡ್ತಿದ್ದೀರಿ ಧನ್ಮಸ್ಥಳ ದೇಶದ ಹಾಳಾಗ್ತಾ ಇದೆ ಯಾಕೆ ಬಾಯಿ ಬಿಡುವುದಿಲ್ಲ ಮುಖ್ಯಮಂತ್ರಿ ಅವರೇ ಹಾಗೆ ಕೆಲಸವನ್ನು ಮಾಡ್ತಿ ಮಾಡಿಕೊಂಡು ಹೋಗ್ತಿದ್ದೀರಿ ಇಡೀ ನಮ್ಮ ಭಾರತದಲ್ಲಿ ಮುಸ್ಲಿಮರ ಕ್ರಿಶ್ಚಿಯನ್ರ ಎಲ್ಲ ಕಡೆಗಳಲ್ಲಿ ಮನುಷ್ಯ ಸತ್ತಗೊಂಡೆ ಅವರನ್ನು ಊತಿರುವಂಥ ಕೆಲಸ ಆಗ್ತಾ ಇದೆ ಅದು ಭಾರತದ ಸಂಸ್ಕೃತಿ ಇವತ್ತು ಇಷ್ಟೇ ಅಲ್ಲಿ ಹೆಣ ಸಿಕ್ಕಲಿಲ್ಲ ಹುಡುಕಿದ್ರು ಹೆಣ ಸಿಕ್ಕುವುದಿಲ್ಲ ಹೌದು ಸಿಕ್ಕುವುದಿಲ್ಲ ಆಳದಲ್ಲಿ ಅದನ್ನು ಉಚ್ಚಿಟ್ಟಿದ್ದಾರೆ ಆದ್ದರಿಂದ ಹೇಳ್ತಿದ್ದೇನೆ ಹೇಗೆ ನಿಮ್ಮ ಒಟ್ಟಿಗೆ ಭಾರತ ಇದೆ ಇಡೀ ಜಗತ್ತಿದೆ ನಿಮ್ಮ ಒಟ್ಟಿಗೆ ನಿಮ್ಮ ಧರ್ಮಿದ್ದಾರೆ ಹೆದರಬೇಡಿ ನಾವಿದ್ದೇವೆ ಕುದ್ರೋಳಿ ದೇವಸ್ಥಾನ ಇದೆ ನಾವೆಲ್ಲರೂ ನಿಮ್ಮೊಟ್ಟಿಗೆ ಇದ್ದೇವೆ ಹೆದರಬೇಡಿ ಇದನ್ನು ಎದುರಿಸಿ ಭಾರತ ಸರ್ಕಾರಕ್ಕೆ ನೀವೇನು ಮಾಡ್ತಿದ್ದೀರಿ ಪ್ರಧಾನಮಂತ್ರಿಯವರೇ ಮೋದಿಯವರೇ ಏನು ಮಾಡ್ತಿದ್ದೀರಿ ಒಂದು ಧರ್ಮ ಸಲ ಹೆಸರು ಹಾಳಾಗ್ತಾ ಇದೆ ಇಲ್ಲ ಹಾಳಾಗಲಿಕ್ಕೆ ಬಿಡುವುದಿಲ್ಲ

ಯಾಕೆ ಊಟ ಮುಖ್ಯಮಂತ್ರಿಯವರೇ ನಾಚಿಕೆ ಆಗ್ತದೆ ನನಗೆ ಒಂದು ದೇವಸ್ಥಾನ ಒಂದು ದೇವಸ್ಥಾನದಲ್ಲಿ ಹಾಳು ಮಾಡ್ತಿರುವಾಗ ನಿಮಗೆ ಮಾತಾಡೋ ಧೈರ್ಯ ಇಲ್ಲ ಮುಖ್ಯಮಂತ್ರಿಯವರೇ ಪೂಜಾರಿ ಮಾತಾಡ್ತಿದ್ದಾನೆ ನನಗೆ ಜನನ್ನು ಜೈಲಿಗೆ ಹಾಕಿ ಆದರೆ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಲಿಕ್ಕೆ ಪೂಜಾರಿ ಬಿಡುವುದಿಲ್ಲ ಧರ್ಮಸ್ಥಳ ಒಂದು ಸಮಾಜಕ್ಕೆ ಸೇರಿದಂತೆ ಹೇಳಿದೆ ನಾನು ಹೌದು ಹೇಳಿ ಈಗ ಧೈರ್ಯದಲ್ಲಿ ಹೇಳಬೇಕು ನನಗೆ ಇಲ್ಲಿದ್ದ ನೀವು ಹಿಂದುಗಳೂ ಕೈ ಎತ್ತಿ ನೋಡುವ